ವೃಷಭ ರಾಶಿಯ ವಿವಾಹಿತ ಸ್ತ್ರೀಯರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ನಾನು ಈ ಒಂದು ವಿಡಿಯೋ ಮಾಡಲಿಕ್ಕೆ ಬಹಳ ಪ್ರಮುಖವಾದಂತಹ ಕಾರಣ ಭೀಮನ ಅಮಾವಾಸ್ಯೆ ಬಂದೇ ಬಿಡ್ತು. ಯಾವಾಗ? 4ನೇ ತಾರೀಕು, ಆಗಸ್ಟ್ 4ನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ. ವಿವಾಹಿತೆ ಸ್ತ್ರೀಯರು ಮುತ್ತೈದೆಯರೆಲ್ಲರೂ ಸಹ ಪತಿಯ ದೀರ್ಘಾಯಸ್ಸಿಗಾಗಿ, ಪತಿಯ ಅತ್ಯುತ್ತಮ ಆರೋಗ್ಯಕ್ಕೋಸ್ಕರವಾಗಿ ಆ ವಿಶೇಷವಾದಂತಹ ಪೂಜೆಯನ್ನ, ಪತಿಯ ಪೂಜೆಯನ್ನ ಮಾಡುವಂತಹ ದಿವಸ. ಆದರೆ ಕೇವಲ ಪತಿಯ ಪೂಜೆಯನ್ನ ಮಾಡಿದ್ರಷ್ಟೇ ಸಾಲದು, ಪತಿಯ ಪೂಜೆಗೂ ಮುನ್ನ, ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಪೂಜೆಯನ್ನ ಮಾಡಬೇಕಾಗ್ತದೆ. ಆ ಪೂಜೆಗೆ ಹೆಸರೇ ಜ್ಯೋತಿರ್ಭೀಮೇಶ್ವರ ವ್ರತ, ಪತಿ ಸಂಜೀವಿನಿ ವ್ರತ ಅಂತಲೂ ಸಹ ಕರೀತಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಭೀಮೇಶ್ವರದ ಕಥಾಶ್ರವಣವನ್ನು ಸಹ, ಕಥೆಯನ್ನು ಸಹ ಓದಿ ಒಂದು ಸಪರೇಟ್ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ದಯವಿಟ್ಟು ನೋಡಿ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ವೃಷಭ ರಾಶಿಯ ಸ್ತ್ರೀಯರಿಗೆ, ವಿವಾಹಿತ ಸ್ತ್ರೀಯರಿಗೆ ಒಂದು ಎಕ್ಸ್ಟ್ರಾ ವಿಚಾರವನ್ನು ತಿಳಿಸಬೇಕಾಗಿತ್ತು. ನೀವು ವೃಷಭ ರಾಶಿಯ ಸ್ತ್ರೀಯರಾಗಿದ್ದು ನಿಮ್ಮ ಯಜಮಾನರ ಬಗ್ಗೆ, ಅಂದ್ರೆ ನಿಮ್ಮ ಯಜಮಾನರಿಗೆ ಹುಷಾರಿಲ್ಲ, ಸ್ವಲ್ಪ ಆರೋಗ್ಯ ಬರಬೇಕು, ಅಥವಾ ಹುಷಾರಾಗೇ ಇದ್ದರೆ ಇದೇ ತುಂಬಾ ಚೆನ್ನಾಗಿ ಕಂಟಿನ್ಯೂ ಆಗಬೇಕು, ನಮ್ಮ ಯಜಮಾನರಿಗೆ ಈಗಲೂ ಆರೋಗ್ಯ ಚೆನ್ನಾಗಿದೆ, ಮುಂದೆಯೂ ಸಹ ಆರೋಗ್ಯ ಚೆನ್ನಾಗಿದ್ದು ಚೆನ್ನಾಗಿರ್ಬೇಕು ಯಜಮಾನರು ಅನ್ನುವ ಉದ್ದೇಶವನ್ನ ಇಟ್ಟುಕೊಂಡಿದ್ರೆ ನೀವು ಇಟ್ಕೊಂಡಿರ್ತಾರೆ ಎಲ್ಲರೂ ಸಹ. ಸೊ ಅದಕ್ಕೆ ಎಕ್ಸ್ಟ್ರಾ ಏನ್ ಮಾಡಬಹುದು ಅನ್ನುವಂಥದ್ದು. ಅಥವಾ ಗಂಡ ಹೆಂಡತಿ, ವೃಷಭ ರಾಶಿಯ ವಿವಾಹಿತ ಸ್ತ್ರೀ ಯಜಮಾನರ ಜೊತೆಗೆ ಮನಸ್ತಾಪ, ಜಗಳ ಇದೆಲ್ಲ ಕಂಟಿನ್ಯೂ ಆಗ್ತಾ ಇದೆ, ಇದಕ್ಕೇನಾದ್ರೂ ಅವತ್ತಿನ ದಿವಸ ವಿಶೇಷ ಪರಿಹಾರ ಮಾಡ್ಕೊಳ್ಬಹುದಾ ಅಂತಂದ್ರೆ ಮಾಡ್ಕೊಳ್ಬಹುದು. ಏನ್ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾನೆ. ಅವತ್ತಿನ ದಿವಸ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರ ತಿಳಿಸಿದ್ರೆ, ಗಂಡನ ಪಾದ ಪೂಜೆ ಮಾಡುವ ಮುನ್ನ ಮಾಡಬೇಕಾದಂತಹ ಪೂಜೆ ಅದು. ಒಂದು 5 ಬಣ್ಣಗಳ ರಂಗೋಲಿಯಲ್ಲಿ ಒಂದು 5 ದಳಗಳ ಎಲ್ಲ ಒಂದು ಚಿತ್ರವನ್ನ ಬಿಡಿಸಿ ಅದರ ಮೇಲೆ ಮಣೆಯನ್ನ ಇಟ್ಟು, ಅಕ್ಕಿಯನ್ನ ಇಟ್ಟು, ಅದರ ಮೇಲೆ ದೀಪಸ್ತಂಭವನ್ನ ಇಟ್ಟು ಜ್ಯೋತಿರ್ಭೀಮೇಶ್ವರ ಉಮಾಸಹಿತ ಭೀಮೇಶ್ವರ ಸ್ವಾಮಿಯ ಆರಾಧನೆ ಪೂಜೆಯನ್ನ ಮಾಡಬೇಕು ಅನ್ನುವಂತಹ ವಿಚಾರ ಸಂಪೂರ್ಣವಾಗಿ ಹೇಗೆ ಮಾಡಬೇಕು ಅನ್ನೋದು ತಿಳಿಸಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ಅದರ ಜೊತೆಯಲ್ಲಿ ವೃಷಭ ರಾಶಿಯವರು ಏನ್ ಮಾಡಬೇಕು ಅಲ್ಲಿ ಬಹಳ ಮುಖ್ಯ. ವೃಷಭ ರಾಶಿಯ ವಿವಾಹಿತ ಸ್ತ್ರೀಯರು 2 ಪಾತ್ರೆಗಳನ್ನು ತೆಗೆದುಕೊಳ್ಬೇಕಮ್ಮ. ಈ ದೀಪದ ಮುಂದೆ 2 ಪಾತ್ರೆಗಳಲ್ಲಿ, 2 ಪ್ಲೇಟ್ಗಳಲ್ಲಿ ಒಂದರಲ್ಲಿ ತೊಗರಿ ಬೇಳೆಯನ್ನ, ಇನ್ನೊಂದರಲ್ಲಿ ಕಡಲೆಕಾಳನ್ನ ಹಾಕಿಡ್ಬೇಕು. ಒಂದು ಅರ್ಧ ಕೆಜಿ ಅಷ್ಟಿದ್ರು 1 ಕೆಜಿ ಒಳಗಡೆ ಇದ್ರು ಸಾಕು, ಆಯ್ತಾ? ಅದ್ರ ಮೇಲೆ ವಿಳೆದೆಲೆ ಅಡಿಕೆ ಇಟ್ಬಿಟ್ಟು ಪೂಜೆಯನ್ನ ಮಾಡ್ತಕ್ಕಂಥದ್ದು. ಆ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಶಿವಾಷ್ಟೋತ್ರ ಪೂಜೆ ಇತ್ಯಾದಿಗಳನ್ನೆಲ್ಲ ಹೇಳಿದ್ದೇನೆ. ಅದರ ಜೊತೆಯಲ್ಲಿ ಮುಂದ್ಗಡೆ ಇರುವ ಈ ಎರಡು ದ್ರವ್ಯಗಳಿಲ್ಲ, ತೊಗರಿ ಬೇಳೆ ಮೇಲೆ ಕುಜನನ್ನು ಪ್ರಾರ್ಥನೆ ಮಾಡಿ ಕೆಂಪು ಹೂಗಳಿಂದ ಕುಜಾಷ್ಟೋತ್ರವನ್ನು ಹೇಳಿ ಪೂಜೆ ಮಾಡಿ. ಇನ್ನು ಪಕ್ಕದಲ್ಲಿ ಕಡಲೆಕಾಳಲ್ಲಿ ಗುರುಗ್ರಹದ ಅಷ್ಟೋತ್ರವನ್ನು ಹೇಳಿ ಅರಿಶಿನ ಬಣ್ಣದ ಹೂವು ಸೇವಂತಿ ಸಿಗುತ್ತೆ ನಿಮಗೆ, ಅದರಲ್ಲಿ ಪೂಜೆಯನ್ನು ಮಾಡಿ. ಹಾಗೂ ಅವತ್ತಿನ ದಿವಸ 108 ಕಡುಬನ್ನು ದಾನ ಮಾಡಬೇಕು ಅಂತಿದೆ. ಕಡುಬನ್ನು ನೈವೇದ್ಯ ಮಾಡಬೇಕು ಜ್ಯೋತಿರ್ಭೀಮೇಶ್ವರ ಆ ದೀಪಕ್ಕೆ, ಹಾಗೂ ಆ ಕಡುಬುಗಳನ್ನು ದಾನ ಮಾಡಬೇಕು ಅಂತಿದೆ. ಕನಿಷ್ಠ ಒಂದು 150-200 ಕಡುಬುಗಳನ್ನು ಮಾಡಬೇಕಾಗತ್ತೆ ನೀವು ಹೆಚ್ಚು ಕಡಿಮೆ, ಆಯ್ತಾ? ಕಡುಬನ್ನ ಹತ್ರದಲ್ಲಿರುವ ದೇವಸ್ಥಾನದಲ್ಲಿ ಅರ್ಚಕರಿಗೆ ದಾನ ಮಾಡಬೇಕು ಅಂತಿದೆ. ಆ ಕಡುಬು ದಾನಗಳ ಜೊತೆಯಲ್ಲಿ ಈ ತೊಗರಿ ಬೇಳೆ ಹಾಗೂ ಈ ಕಡಲೆಕಾಳನ್ನ ದಾನ ಮಾಡ್ಬೇಕು ನೀವು, ಗೊತ್ತಾಯ್ತಲ್ವಾ? ಈ ಕುಜಾಷ್ಟೋತ್ತರ ಜೊತೆಗೆ ಸುಬ್ರಹ್ಮಣ್ಯ ಅಷ್ಟೋತ್ತರ ಹೋದ್ರೆ ತುಂಬಾ ಒಳ್ಳೆಯದು. ಇಲ್ಲಿ ಗುರುಗ್ರಹದ ಅಷ್ಟೋತ್ತರ ಪೂಜೆಯನ್ನು ಮಾಡಿಕೊಂಡು ಕುಜಾಷ್ಟೋತ್ರವನ್ನ ಕೆಂಪು ಹೂಗಳಿಂದ ತೊಗರಿ ಬೇಳೆ ಮೇಲೆ ಪೂಜೆ, ಗುರು ಅಷ್ಟೋತ್ತರ ಓದಿಕೊಂಡು ಅರಿಶಿನ ಬಣ್ಣದ ಹೂವಿನಲ್ಲಿ ಕಡಲೆಕಾಳಿನ ಪಾತ್ರೆಗೆ ಪೂಜೆ ಮಾಡಿಕೊಂಡ್ರೆ ಆಯ್ತು. ಆ ಪೂಜೆಯ ಮಧ್ಯದಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತದ ಮಧ್ಯದಲ್ಲಿ ಈ ಎರಡು ವಿಶೇಷವಾದ ಪೂಜೆಗಳನ್ನು ಮಾಡಿಕೊಂಡು ಇದನ್ನ ತೆಗೆದುಕೊಂಡು ಹೋಗಿ ದಾನವನ್ನು ಕೊಟ್ಟು ಬರಬೇಕು. ಇದನ್ನು ತಗೊಂಡು ಹೋಗಿ ದಾನವನ್ನು ಕೊಟ್ಟು ಬಂದು ನಂತರ ನೀವು ತಿಂಡಿ ಊಟ, ಅಂದ್ರೆ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಪೂಜೆ ಮುಗಿಸ್ಕೊಂಡು ನಿಮ್ಮ ಯಜಮಾನರ ಪಾದ ಪೂಜೆ ಇತ್ಯಾದಿಗಳಿಂದ ಅದನ್ನು ಮುಗಿಸ್ಕೊಂಡು ಆ ಕಂಕಣ ಧಾರಣೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗೀತದಲ್ಲ, ಮುಗಿದ ನಂತರ ಇದನ್ನು ತಗೊಂಡೋಗಿ ದಾನ ಮಾಡಿ ಬಂದು ನಂತರ ನಿಮ್ಮ ತಿಂಡಿ ಇತ್ಯಾದಿಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತವಾದಂತಹ ವಿಚಾರ. ಸೊ ಇದನ್ನ ನೀವು ದಯವಿಟ್ಟು ಮಾಡಿ. ಪ್ರತಿಯೊಬ್ಬ ವೃಷಭ ರಾಶಿಯ ಗಂಡ ಹೆಂಡತಿ ಸ್ತ್ರೀಯರು ಏನಾರಿದ್ರೆ ನಿಮ್ಮ ಗಂಡ ಹೆಂಡತಿ ನಡುವೆ ಜಗಳ ಮನಸ್ತಾಪಗಳಿದ್ರೆ ಅದು ಬಗೆಹರಿತದೆ. ಗಂಡ ನಿಮ್ಮತ್ತ ಸಂಪೂರ್ಣವಾಗಿ ಆಕರ್ಷಿತರಾಗ್ತಾರೆ, ನಿಮ್ಮ ಜೊತೆಗೆ ಬಹಳ ಪ್ರೀತಿ ವ್ಯವಹಾರದೊಂದಿಗೆ ಇರ್ತಾರೆ. ಜೊತೆಗೆ ಗಂಡನ ಆಯುಷ್ಯ ವೃದ್ಧಿ ಆಗತ್ತೆ, ಗಂಡನ ಆರೋಗ್ಯ ವೃದ್ಧಿ ಆಗತ್ತೆ, ಎಲ್ಲ ರೀತಿಯಲ್ಲಿ ನಿಮಗೆ ಸಕಲ ಸೌಭಾಗ್ಯವೂ ಸಹ ಸಿಗ್ತದೆ. ಇದರ ಜೊತೆಯಲ್ಲಿ ಹೋಮ ಹವನ ಯಜ್ಞಯಾಗಾದಿಗಳು ಬಹಳ ವಿಶೇಷವಾಗಿ, ಯಾಕಂದ್ರೆ ಭೀಮನ ಅಮಾವಾಸ್ಯೆಯ ದಿವಸ ಒಂದು ವಿಶೇಷವಾದ ದೇವತಾರಾಧನೆಗಳು ನಿಮಗೆ ಹಾಗೂ ನಿಮ್ಮ ಯಜಮಾನರಿಗೆ, ನಿಮ್ಮ ಮಕ್ಕಳಿಗೂ ಸಹ ಎಲ್ಲರಿಗೂ ಒಂದು ಸಕುಟುಂಬವಾಗಿ ಒಂದು ವಿಶೇಷವಾದ ರಕ್ಷಣೆಯನ್ನು ಕೊಡ್ಲಿಕ್ಕೆ ಒಂದು ವಿಶೇಷ ಪರಿಹಾರವೂ ಸಹ ಇದೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂಥ, ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ 5 ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. 5 ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರಂದ್ರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನ ಅಭಿಮಂತ್ರಿಸಿ ಧಾರಣೆ ಮಾಡಿಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ, ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳು ಆ ಟೈಮಲ್ಲಿ, ಅವತ್ತಿನ ದಿವಸವೇ 4ನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ 4ನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯೂ ಇರ್ತದೆ ಹಲವಾರು ಜನಕ್ಕೆ, ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ 5 ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ 5 ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನು ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು, ಗೋತ್ರ ಎಲ್ಲ ಒಂದೇ ಆಗಿರುತ್ತೆ. ನಕ್ಷತ್ರ, ರಾಶಿ, ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ 6:45 ಶುರು ಮಾಡಿ ಅಂತ ಹೇಳಿ ನಾವು 6 ಗಂಟೆಯಿಂದನೇ ಶುರು ಮಾಡಿಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರುಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.